ಇವತ್ತು ಏನು ವಿಶೇಷ ಅನ್ಕೊಂಡು ಯೋಚನೆ ಮಾಡ್ತಿದ್ದೀರಾ? ಅದೇ ಚಾಮುಂಡೇಶ್ವರಿದು ಜನ್ಮೋತ್ಸವದಲ್ಲ, ಹುಟ್ಟಹಬ್ಬ. ಅದಕ್ಕೆ ನಮ್ಮ ಮನೇಲಿ ಪೂಜೆ ಮಾಡ್ತೀವಿ, ಜೋರಾಗಿ ಪೂಜೆ ಮಾಡ್ತೀವಿ. ನೈವೇದ್ಯ ಎಲ್ಲ ಮಡಗ್ಬಿಟ್ಟು ಕಳಸ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದಕ್ಕೆ ಈಗ ತೋರಣ ಹಾಕಕ್ಕೆ ಹೋಯ್ತವನೆ. ಆಲೆಯ ಕಲ್ಯಾಣಿ ರಂಗೋಲಿ ಹಾಕಿ ಕಸ ಎಲ್ಲ ಗುಡಿಸಿ ರಂಗೋಲಿನೆಲ್ಲ ಹಾಕಿ ಮಾಡೋಳೆ. ನೋಡಿ ಎಷ್ಟು ಚೆನ್ನಾಗದೆ ರಂಗೋಲಿ, ಭಾರಿ ಚೆನ್ನಾಗದೆ ಅಲ್ವಾ? ನಂಗಂತೂ ಭಾರಿ ಇಷ್ಟ ಆಯಿತು. ಆಮೇಲೆ ಹೆಂಗೆ ಪೂಜೆ ಅದೆಲ್ಲ ಹೆಂಗೆ ಮಾಡೋದು ಏನು ಎತ್ತ ಅಂತ ಬನ್ನಿ ತೋರಿಸ್ತೀವಿ, ನೋಡಿರಂತೆ. ಬನ್ನಿ ಮತ್ತೆ, ಅದು ಯಾಕಂಗೆ ಇಲ್ಲೇ ಇದ್ದೀರಿ, ಹೋಗೋಣ ಬನ್ನಿ. ಕಲ್ಯಾಣಿನವರು ಕರೆದ್ಬಿಟ್ಟು ಕೇಳಬೇಕಾಯ್ತು ಹೆಂಗೆ ಕಂಡದು ಏನು ಎತ್ತ ಅಂತ. ಒಳ್ಳೆ ಚೆನ್ನಾಗಿ ಕಾಣ್ತದೆ ಈ ತೋರಣಕ್ಕೂ ಈ ರಂಗೋಲಿಗೆಲ್ಲ ಭಾರಿ ಚೆನ್ನಾಗಿ ಕಾಣ್ತದೆ. ತಡ ಜಲ್ದಿ ಹೋಗಿ ತಟಪಟ್ನೆ ಇವತ್ತಾರು ಬೇಗ ಪೂಜೆ ಮುಗಿಸ್ಬಿಡ್ಬೇಕು ನಾವು. ಮೊನ್ನೆ ಹೆಂಗೆ ವಾರದಲ್ಲಿ ಮಾಡ್ತೀವಲ್ಲ ಹಂಗೆ ಹೊತ್ತು ಮಾಡಕ್ಕೆ ಹೋಗ್ಬಾರ್ದು. ಕಲ್ಯಾಣಿ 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 ಬಾಯ್ಲಿ ಹಂಗೆಯೇ. ಅನ್ನಪೂರ್ಣಕ್ಕ, ಯಾಕೆ ಕರೆದಿದ್ದು? ಏನಾದರೂ ಕೆಲಸ ಇತ್ತಾ? ಏ ಕೆಲಸ ಏನು ಇಲ್ಲ ಕಣ್ ಕಲ್ಯಾಣಿ. ನೋಡು ತೋರಣ ಹೆಂಗಿದದು, ಚೆನ್ನಾಗಿದದ? ವಾವ್ ಅಕ್ಕ, ತುಂಬ ಚೆನ್ನಾಗಿ ಹಾಕಿದ್ದೀರಾ ಅಕ್ಕ, ತೋರಣ ಸಖತ್ತಾಗಿದೆ. ನಾನು ನೋಡ್ಲೇ ಇಲ್ಲ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ಹಾಗೆ ನನ್ನ ರಂಗೋಲಿ ಹೇಗಿದೆ ಅಕ್ಕ, ಚೆನ್ನಾಗಿದೆಯಾ? ತುಂಬ ಕಷ್ಟಪಟ್ಟಾಕಿದ್ದೀನಿ ಅಕ್ಕ. ನೋಡಿ, ನಾನೇ ಹೇಳೋದ ಅನ್ಕೊಂಡಿದ್ದೆ, ಭಾರಿ ಚೆನ್ನಾಗಿ ಹಾಕಿದ್ದಿ ಅಲ್ಲ, ಎಷ್ಟು ಚೆನ್ನಾಗಿ ಹಾಕಿದ್ದಿ ನೋಡು. ಹಾಕಕ್ಕೆ ಬರೋಕಿಲ್ಲ, ರಂಗೋಲಿ ಹಾಕಕ್ಕೆ ಬರೋಕಿಲ್ಲ ಅಕ್ಕ, ನೀವೇ ಬನ್ನಿ ಅಂತಿದ್ದಿ. ಏನು ಚೆನ್ನಾಗಿ ಕಾಣ್ತದೆ, ಭಾರಿ ಚೆನ್ನಾಗಿ ಹಾಕಿದ್ದಿ ರಂಗೋಲಿಯ. ನನಗಂತೂ ಇನ್ನೊಂದ್ಸಲಿ ಹಬ್ಬಕ್ಕೆ ಬೆಲ್ಲ ಮಾಡಿದಾಗ ನಿನ್ನ ಕೈಲಿ ಹಾಕಿಸ್ಬೇಕು ಅನ್ಸ್ತದೆ. ಹೌದಾ ಅಕ್ಕ, ನನಗೆ ನಿಮ್ಗೆ ಇಷ್ಟ ಆಗುತ್ತೋ ಇಷ್ಟ ಆಗೋದಿಲ್ವೋ ಅಂತ ಅನ್ಕೋಬಿಟ್ಟಿದ್ದೆ. ಅತ್ತೆಗೂ ಇಷ್ಟ ಆಗುತ್ತೆ ಅಲ್ವಾ? ಆಮೇಲೆ ಏನು ಈ ಥರ ಬಿಟ್ಟಿದ್ಯಲ್ಲ, ಎಳೆದಾದ್ರೂ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಇದೇನು ಬುಕ್ಕಲ್ಲಿ ಚಿತ್ರ ಬಿಡಂಗೆ ಬಿಟ್ಟಿದೀಯ ಅಂತ ಅಂದ್ಬಿಡ್ತಾರೋ ಏನೋ ಅಂತ ಯೋಚನೆ ಮಾಡ್ತಿದ್ದೆ. ಹಂಗೇನು ಅನ್ನಲ್ಲ ಬಿಡು ಕಲ್ಯಾಣಿ, ಎಷ್ಟು ಚೆನ್ನಾಗಿರೋದಂಗೆ ಅಂದಾರ ಅತ್ತೆ, ಏನು ಅನ್ನಕ್ಕಿಲ್ಲ, ಭಾರಿ ಚೆನ್ನಾಗ್ಬಿಟ್ಟಿದೆ. ಹೊರಡದ ಮತ್ತೆ ಕೆಲಸ ಅದೇ ತಟಪಟ್ಟಿ ಮಾಡ್ಕೊಬಿಡೋದ ಇಬ್ರು ಸೇರ್ಕೊಂಡು. ಹಾಂ ನಡೀರಿ ಅಕ್ಕ, ಇದೇ ಖುಷಿಲಿ ಹೋಗ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ.
ಅಕ್ಕ, ನಾನಂತೂ ತುಂಬಾ ಚೆನ್ನಾಗಿ ರೆಡಿ ಆಗ್ಬೇಕು ಇವತ್ತು. ಸರಿ ಕತ್ಪ, ಅಚ್ಚುಕಟ್ಟಾಗಿ ರೆಡಿ ಆಗುವೆ. ನಿನ್ನೆ ರೆಡಿ ಆಗ್ಬೇಡ ಅಂದಿದ್ದಾರೆ. ಅಯ್ಯೋ ಅದೇ ಅಕ್ಕ, ಯಾರು ರೆಡಿ ಆಗ್ಬೇಡ ಅಂತ ಯಾರು ಹೇಳಿಲ್ಲ. ಕೆಲಸ ಎಲ್ಲ ಮುಗಿಸ್ಬಿಟ್ಟೋ ತನಕ ಟೈಮ್ ಆಗ್ಬಿಡುತ್ತೆ. ಮತ್ತೆ ಪೂಜೆಗೆ ಬನ್ನಿ ಪೂಜೆಗೆ ಬನ್ನಿ ಅಂತ ಕರೆದು ಬಿಡ್ತಾರೆ. ಆಗ ಇನ್ನೂ ಸರಿಯಾಗಿ ಸ್ನಾನನೇ ಮಾಡಿರಲ್ಲ. ಆಗ ಬೇಗ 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 ಓಡಬೇಕಾಗುತ್ತೆ. ಅದೇ ಆಗ್ಬಿಟ್ಟೈತೆ ಅಕ್ಕ, ಓದ್ಸಲು ಹಂಗೆ ಆಗ್ಬಿಡ್ತು. ಅವ ಸದ್ಯ ಕತ್ಕೊತಕನವ, ಹುರ್ಬಿ ಹುರ್ಬಿ ಗಂಟ್ಲೆಲ್ಲ ಹುರಿ ಬಂದಿತ್ತು. ಉಫ್. ಅಲ್ಲ, ಆಗಲೇ ಹುರಿ ಹಾಕ್ಬಿಟ್ಟು ಹೋಗಿವ್ನಿ. ಒಲೆ ಬೇರೆ ಕೆಟ್ಟೋಗದೆ, ಯಾರು ನೋಡ್ಕೊಂಡು ಇಲ್ಲ ಏನೂ ಇಲ್ಲ. ಇಷ್ಟೊತ್ತು ನೀರೇ ಕಾಯ್ಕೊಳವೇನೋ, ಯಾರು ನೋಡ್ಕೋಬೇಡ್ದ. ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಅವ್ರವ್ರ ಪಾಡ್ಗವ್ರ ಕೆಲಸ ಮಾಡ್ಕೊ ಹೋಯ್ತಾ ಕೂತವ್ರಲ್ಲ. ಇನ್ನೇನು ಮಾಡೋಕ್ಕಾಗದು? ಹಬ್ಬ ಬೇರೆ, ಬುಯ್ಯಕ್ಕೆ ಮಾಡಕ್ಕೆ ಆಯ್ಕಿರತ್ತಳು. ಇವತ್ತು ಒಂದು ದಿವಸ ಬಾಯಿ ಮುಚ್ಕೊಂಡಿರಲ್ಲ. ಏನ್ ಸಕುತ್ಲಾ, ಏನ್ ಮಾಡ್ತಾ ಇದ್ದಿ? ಅಯ್ಯೋತೆ ಬನ್ನಿ, ನೀರೊಳಗೆ ಉರಿ ಹಾಕದ ಅನ್ಬಿಟ್ಟು ಉರಿ ಹಾಕ್ತಾ ಇದೆ, ಬನ್ನಿ. ಇನ್ನು ನೀರು ಕಾದಿಲ್ವಾ? ಆಗ್ಲೇ ನೀರೊಳಗೆ ಉರಿ ಹಾಕ್ಬೇಕು ಕಣತ್ತೆ ಅನ್ಕ ಬಂದೆ. ಇನ್ನು ಎಷ್ಟೊತ್ತು ಮಾಡಿಯೇ? ತಟಪಟ್ಟೆ ಉರಿ ಹಾಕೊಂಡು ನೀರು ಕುಯ್ಕೊಳ್ಳಿ ನಡೀರಿ. ಇನ್ನು ಒಬ್ರು ಇಬ್ರು ಇದ್ದೀರಾ ಇಟ್ಟಿಲಿ? ಏನು ಮಾಡೋ ಗೊತ್ತಾ? ನೀವು ಹೋಗಿ ನೀರು ಮಲ್ಲಿ ಉಯ್ಕೊಳ್ಳಿ. ಗಂಡಸ್ರುನ ಇಲ್ಲೇ ತೋಡಿ ತೋಡಿ ಕೊಡ್ತೀನಿ ಎಲ್ಲರಿಗೂ, ಇಲ್ಲ ಉಯ್ಕತಾರಂತೆ. ಇಲ್ಲ ಗೊತ್ತಾಗೋಯ್ತದೆ ಪೂಜೆ ಮಾಡಕ್ಕೆ. ಇವತ್ತು ಹೊತ್ತು ಮಾಡ್ತಾ ಕೂತ್ಕೊಂಡಿರ? ಅಯ್ಯೋ ಇಲ್ಲಕಂತ ಕಳಿ, ಅದೇ ಆಗ್ಲೇ ಉರಿ ಹಾಕಿದ್ನಲ್ಲ, ಕೆಟ್ಟೋಗ್ಬಿಟ್ಟಿತ್ತು. ಏನು ನೆನ್ನೆ ಎಲ್ಲ ಉಯ್ಕೊಂಡವ್ರಲ್ಲ, ಹಂಗೆ ಬಳ ಬಳ್ಳೆ ಹಂಗೆ ಹೋಗಿ ಬೊಗಿಸ್ಕೊತಾರೆ ಕತೆ. ಏನು ಕೈ ಕಾಲ್ನೆಲ್ಲ ಉಸ್ತಾ ಕೂತ್ಕೊಂಡಾರ, ತಟಪಟ್ಟ ಉಯ್ಕತಾರೆ. ನೀವೇ ಬನ್ನಿ ಉಯ್ಕೊಬಿಡಿ ಮೊದಲೇ. ಇಲ್ಲ ಕತೆ, ನಾನು ಆಮೇಲೆ ಉಯ್ಕತೀನಿ. ಈಗ ಕೆಲಸ ಗಿಲ್ಸ ಮಾಡ್ಕೊಳ್ಳೋರು ಜಲ್ದಿ ಉಯ್ಕಾನಿ. ಯಾರ್ಯಾರು ನೈವೇದ್ಯಕ್ಕೆ ಅಡುಗೆ ಮಾಡೋರು, ಆಮೇಲೆ ದೇವ್ರ ಸಾಮಾನ ಬೆಳಗ್ಗೆಳಿಗೆ ದೇವ್ರ ಸಾಮಾನು ರೆಡಿ ಮಾಡೋರು, ದೇವ್ರ ಕೋಣೆ ರೆಡಿ ಮಾಡೋರು. ಈಗ ಉಯ್ಕಳಿ, ಕೊನೆಯಲ್ಲಿ ನಾನು ಉಯ್ಕತೀನಂತೆ. ಎಲ್ಲರಿಗೂ ನೀರು ತೋಡ್ಕೊಟ್ಬಿಟ್ಟು ಅಚ್ಚುಕಟ್ಟಾಗ ಆಮೇಲೆ ಉಯ್ಕತೀನಿ. ಅತ್ತೆ ಮಾವನ್ಗಾರು ಹೇಳಿಡ್ಬೇಕಾಯ್ತು ನೀರು ಉಯ್ಕೊಳಕ್ಕೆ. ಅಯ್ಯೋ ನಿಮ್ಮ ಮಾವ ಏನು ಎಲ್ಲಿ ಕಲ್ ಮೇಲೆ ಕುತ್ಕೊ ಉಯ್ಕತಾನಂತೆ, ತಲೆ ಕೆಡಿಸ್ಕೋಬೇಡ, ಹೋಗಿ ನೀನು ಉಯ್ಕಳಿ ನಡೀರಿ. ಇಷ್ಟೊತ್ತಾಗೋಯ್ತಾ? ನನಗೆ ನೀರು ಗಿರ್ ಕಾಯ್ದು ನೀರು ಉಯ್ಕತಾ ಇದಾರೆ ಅನ್ಕೊಂಡ್ ಬಂದೆ. ಸರಿ ಕತ್ ಉಯ್ಕಳಿ ತಟಾಪಟ್ನೆ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ ಈ ಸಂಸಾರ. ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸು ಇದೆ, ಕನಸೊಳಗೆ ಪ್ರತಿ ಮನಸೊಳಗೆ ಆ ನಿರ್ಮಲ ಪ್ರೇಮವಿದೆ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ ಈ ಸಂಸಾರ. ಅಕ್ಕ, ಅತ್ತೆ ಹೇಳಿದ್ರು ಅಡುಗೆ ಮನೆ ಕೆಲಸ ಎಲ್ಲ ಮುಗ್ದಿದ್ರೆ ಹೋಗಿ ರೆಡಿ ಆಗ್ಬಿಡಿ, ಪೂಜೆ ಮಾಡ್ಕೊಬಿಡೋಣ, ನಾನು ದೇವ್ರ ಮನೆಗೆಲ್ಲ ರೆಡಿ ಮಾಡ್ತೀನಿ ಅಂತ ಅಂತ ಇದ್ರು. ಅದಕ್ಕೆ ಕರೆಯಕ್ಕೆ ಬಂದೆ ಅಕ್ಕ. ಕಲ್ಯಾಣಿ, ನೀನು ಹೋಗಿ ರೆಡಿ ಆಯ್ತಾ ಇರು, ನಾನು ಬರ್ತೀನಂತೆ. ಒಬ್ಬಟ್ಟೆಲ್ಲನೂ ಸೈಡ್ಗೆ ಎತ್ ಮಾಡ್ಬಿಟ್ಟು, ಪ್ರಸಾದನೆಲ್ಲ ಸೈಡ್ಗೆ ಎತ್ ಮಾಡ್ಬಿಟ್ಟು ನಾನು ಬರ್ತೀನಿ. ಹೆಂಗಿರು ನೀನು ಗೊತ್ತಾಯ್ತದಲ್ಲ ರೆಡಿ ಆಗೋದು.
ಆಮೇಲೆ ನಾನು ಬಂದು ಜಲ್ದಿ ರೆಡಿ ಆಯ್ತೀನಲ್ಲ, ನಾನು ನಿನ್ನಷ್ಟೇ ಹೊತ್ತು ಮಾಡೋಕ್ಕಿಲ್ಲ, ಹೋಗಿ ನೀನೇ ರೆಡಿ ಆಗ್ಬಿಡು. ಇವನ್ನೆಲ್ಲ ಮಾಡ್ಬಿಟ್ಟು ಬರ್ತೀನಿ. ಹಾಂ ಸರಿ ಅನ್ನಪೂರ್ಣಕ್ಕ. ನಿಮ್ಗೇನಾದ್ರೂ ಕೆಲಸ ಮಾಡ್ಕೊಡ್ಲಾ? ಏನು ಕೆಲಸ ಏನು ಮಾಡೋದು ಬೇಡ, ನಾನು ಮಾಡ್ಕೊತೀನಿ ಹೋಗು. ಹಾಂ ಸರಿ ಅಕ್ಕ, ನಾನು ಬೇಗ ಬೇಗ ರೆಡಿ ಆಗ್ತಾ ಇರ್ತೀನಿ, ನೀವು ಬಂದು ರೆಡಿ ಆಗ್ಬಿಡಿ. ಏನು ಹಾಡೆಲ್ಲ ಜೋರಾಗಿ ಹೇಳ್ತಾ ಕೂತಿದ್ರಿ? ಆದ್ರೂ ಅಕ್ಕ ನಿಮ್ಗೆ ಹಾಡು ಹೇಳೋದಂದ್ರೆ ಅಷ್ಟು ಇಷ್ಟನಾ? ಕಲ್ಯಾಣಿ, ನಂಗೆ ಹಾಡು ಹೇಳೋದಂದ್ರೆ ಭಾರಿ ಇಷ್ಟ. ಒಂಥರ ನನಗೊಂಥರ ಖುಷಿ ಹಾಡು ಹೇಳೋದು ಅಂದ್ರೆ. ಬಿಡಿ ಅಕ್ಕ, ನಿಮ್ಗೊಂದೇನಾದ್ರು ಚಾನ್ಸ್ ಸಿಕ್ಕಿದ್ರೆ ಸರಿಗಮಪ್ಪ ಕಳಿಸ್ಬಿಡೋಣ. <laughs> ಕಲ್ಯಾಣಿ ಸುಮ್ಮನಿರು, ತಮಾಷೆ ಮಾಡಬೇಡ. ಏನೋ ನನ್ನ ಖುಷಿಗೆ ನಾನು ಮನೇಲಿ ಹೇಳ್ಕತೀನಿ, ಏನೋ ಅಲ್ಲಿ ಹೇಳಷ್ಟೇ. ಇಲ್ಲ ಕಣಪ್ಪ, ಅವ್ರು ಕರೆದ್ರು ನಾನು ಹೋಯ್ಕಿಲ್ಲ. ಅಯ್ಯೋ ಅಕ್ಕ, ನೀವೊಬ್ರು ಆದ್ರೂ ಸಖತ್ತಾಗಿ ಹಾಡು ಹೇಳ್ತೀರಾ ಬಿಡಿ. ನಾನು ರೆಡಿ ಆಗ್ತಾ ಇರ್ತೀನಿ, ಬನ್ನಿ. ತಾಯಿ ನಮ್ಮವ್ವ ಚಾಮುಂಡೇಶ್ವರಿ ನಾಡ ದೇವತೆ ಕಾಪಾಡವ್ವ, ಎಲ್ಲರಿಗೂ ಒಳ್ಳೇದು ಮಾಡು. ಅತ್ತೆ, ಸಿಹಿ ಪೊಂಗಲ್ ಪ್ರಸಾದ ತಂದಿದ್ದೀನಿ, ತಗೊಳ್ಳಿ ಅತ್ತೆ. ಏನು ಕಲ್ಯಾಣಿ, ಇವತ್ತು ಭಾರಿ ಚೆನ್ನಾಗಿ ಕಾಣ್ತೈತಿ, ಭಾರಿ ಲಕ್ಷಣವಾಗಿ ಕಾಣ್ತೈತಿ ಕಾಂತಕೋ. ಅವು ಹಾಲ್ಗುವೆ ಹಣೆ ಬಿಟ್ಟು ಇಕ್ಕಿದೆಯಲ್ಲ, ಅದೇ ನಿಂಗೆ ಭಾರಿ ಲಕ್ಷಣವಾಗಿ ಕಾಣ್ತಿರೋದು. ನಿಂಗೆ ಮಿಕ್ಕಿ ದಿವಸ ಖಾಲಿ ಹಣೆ ಬಿಟ್ಕ ತಿರುಗ್ತಿದಲ್ಲ ನೋಡು, ಎಷ್ಟು ಲಕ್ಷಣವಾಗಿ ಕಂಡಿ. ಎತ್ತಗೊಂಡೋದ್ಲ ಕಣ್ಣಲ್ಲ ಏನಪೂರ್ಣ, ಹೇಳಿ ನೀ ತಕಪಟ್ನೆ ಬಾ ಒಬ್ಬಿಟ್ಟು ತಕೊಂಡು ಅಂತ, ಇನ್ನೂ ಬರ್ನೇ ಇಲ್ವಲ್ಲ. ಅತ್ತೆ ತಗೊಳ್ಳಿ ಒಬ್ಬಿಟ್ಟು ನೋಡಿ, ನೈವೇದ್ಯಕ್ಕೆ ಎಷ್ಟು ಸಾಕು, ಇನ್ನೂ ಬೇಕು ಅಂತ ಬಾ. ಓಯ್, ಇದಕ್ಕಿಂತ ಮಾಡಿದಾರ? ಇಲ್ಲ ಇಲ್ಲ ಇಲ್ಲಿ ನೈವೇದ್ಯಕ್ಕೆ ಮಾಡ್ತಾ ಇದ್ದೀರಾ ಇಲ್ಲ ಊಟಕ್ಕೆ ಮಾಡ್ತಾ ಇದ್ದೀರಾ? ತಗೋಕತ್ತ ಕೊಡಿ, ಅದಕ್ಕಿಂತ ಮಾಡಿದಾರ? ಒಳ್ಳೆ ಚೆನ್ನಾಗದೆ ಇವ್ರದೊಳಗೆ. ಅಲ್ಲ, ಏನು ಊಟ ಕೂತ್ಕೊಳ್ಳೋರಂತ ತಗೊಂಡ್ ತಂದಿದ್ದೀರಲ್ಲ, ಹೋಗ್ರಿ ಕೊಡಿ ಮಡ್ಗದ ಪೂಜೆಗೆ. ತಾಯಿ ನಮ್ಮವ್ವ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅದೇ ದೇವ್ರ ಕೊಣೆ ಅಂತೂ ಭಾರಿ ಅಚ್ಚುಕಟ್ಟಾಗಿ ಅಲಂಕಾರ ಮಾಡಿದ್ದೀರಿ ಕಣತೆ, ಭಾರಿ ಚೆನ್ನಾಗಿ ಮಾಡಿದ್ದೀರಿ. ತಾಯಿ ನೋಡತ್ತೆ ಹೆಂಗ್ ಕಂಡದು ನೋಡಿ, ವಿಗ್ರಹವ, ತಾಯಿ ಚಾಮುಂಡೇಶ್ವರಿ ವಿಗ್ರಹವ ಭಾರಿ ಚೆನ್ನಾಗದೆ. ಓ ಏನ್ ರಮಿ, ಎಲ್ಲ ಭಾರಿ ಚೆನ್ನಾಗಿ ಕಾಣ್ತಾ ಕೂತಿದ್ದೀರಿ, ನನ್ನ ಕಣ್ಣು ಹತ್ರನೇ ಆಯ್ತದೆ. ಅದೇ ಲೇ ಶಕುಂತ್ಲಾ, ಎಲ್ಲ ಬೆಲ್ದಾರ್ತಿನೇ ಮಡಗಿಲ್ವಲ್ಲವ? ಅದೇ ಎಲ್ಲಾನು ರೆಡಿ ಮಾಡದೆ ತಗೊಬತ್ತೀವಿ ತಾಳಿ. ಕೊನೆಲಿ ಪೂಜೆ ಗೀಜೆ ಎಲ್ಲ ಆದ್ಮೇಲೆ ಅಚ್ಚುಕಟ್ಟಾಗಿ ಬೆಲ್ಲದ ಆರತಿ ಮಡಗಿ. ಮಡಗವರು ಅಕ್ಕಿ ಹಸಿಟ್ಟು ಕಲ್ಸ್ಬಿಟ್ಟು ಅದ್ರ ಮೇಲೆ ತುಪ್ಪದ ಬತ್ತಿ ಮಡಗ್ಬಿಟ್ಟು ಅದನ್ನು ಆರತಿ ಮಾಡ್ತಾರೆ. ನಾವು ಬೆಲ್ಲದ ಆರತಿನೇ ಮಾಡೋದ. ಒಂದ್ ಎರಡು ಹಚ್ಚು ಬೆಲ್ಲ ತಂದಿದ್ದೀರಲ್ಲ, ಒಂದ ಸಿಹಿ ಮಾಡ್ಬಿಡಿ ಏನಾರು, ಇನ್ನೊಂದು ಹಚ್ಚು ಹಸಿ ಕೊಟ್ಬಿಡಿ ತಿನ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸ್ಥಿತಾ, ನಮಸ್ತಸ್ಯೇ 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 ನಮೋ ನಮಃ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಗಜಲಕ್ಷ್ಮಿ, ಧನಲಕ್ಷ್ಮಿ, ಧನುವಾಗಿ ಧನವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ತೋರಮ್ಮ. ಕಮಲದ ಮುಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯದಲ್ಲಿ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮುಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಸಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲ ತುಂಬುವಂತೆ, ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮುಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ್ಮ, ಧನಲಕ್ಷ್ಮಿ ಬಾಮ್ಮ, ಮನೆಯನ್ನು ಬೆಳಕಾಗಿ ಮಾಡು, ದಯೆ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು, ಸ್ಥಿರವಾಗಿ ಬಂದಿಲ್ಲು ನೆಲೆಸು, ತಾಯಿವರ ಮಹಾಲಕ್ಷ್ಮಿಯೇ ಹರಸು, ಸ್ಥಿರವಾಗಿ ಬಂದಿಲ್ಲಿ ನೆಲೆಸು, ತಾಯಿವರ ಮಹಾಲಕ್ಷ್ಮಿಯೇ ಹರಸು. ಕರವನ್ನು ಮುಗಿಯುವೆ ಆರತಿ ಈಗ ಬೆಳಗುವೆ, ಕಮಲದ ಮುಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ನೋಡಿ, ನಾವು ಆಷಾಢದಲ್ಲಿ ಚಾಮುಂಡೇಶ್ವರಿದು ಚಾಮುಂಡಿ ಅಮ್ಮಂದು ಹುಟ್ಟುಹಬ್ಬ ಅಲ್ವಾ, ಅದಕ್ಕೆ ಮಾಡ್ತೀವಿ ಚಾಮುಂಡಿ ಜನ್ಮೋತ್ಸವ ಪೂಜೆ ಎಲ್ಲನೂ ಮಾಡಿ. ವಿಗ್ರಹ ಇರೋರು ವಿಗ್ರಹ ಪೂಜೆ ಮಾಡ್ತಾರೆ, ಕಳಸ ಮಾಡಿ ಪೂಜೆ ಮಾಡ್ತಾರೆ. ಆಮೇಲೆ ಬೆಟ್ಟಕ್ಕೆ ಹೋಗೋರು ಹೋಗಿದ್ದು ಬರ್ತಾರೆ, ಸಿಹಿ ಮಾಡಿ ನೈವೇದ್ಯ ಇಡ್ತಾರೆ. ನಾವು ಅದಕ್ಕೆ ಇದು ಏನು ಸಿಹಿ ಪೊಂಗಲ್ನುವೆ ಅಂದರೆ ಬೆಲ್ದನನೂ ಒಬ್ಬಟ್ಟು ಮಾಡಿವಿ. ಮಾಡೋರು ಕೇಸರಿ ಬಾತು ಸಜ್ಜಿಗೆ ಅದನ್ನೆಲ್ಲ ಮಾಡ್ತಾರೆ. ಹಣ್ಣುಗಳು ಮಡ್ಗೋರು ಹಣ್ಣುಗಳನ್ನ ಮಡಗ್ ಪೂಜೆ ಮಾಡ್ತಾರೆ. ಏನಂದಿರಿ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಚಾಮುಂಡೇಶ್ವರಿ ಜನ್ಮದಿನದ ಶುಭಾಶಯಗಳು. ಅದೇ ಬೆಟ್ಟದಲ್ಲಿ ಭಾರಿ ಜೋರಾಗಿ ಮಾಡ್ತಾರೆ. ಚಾಮುಂಡೇಶ್ವರಿ ಹುಟ್ಟುಹಬ್ಬ ಭಾರಿ ಅದ್ದೂರಿಯಾಗಿ ಮಾಡ್ತಾರೆ. ಮನೇಲಿ ಎಲ್ಲರೂ ಪೂಜೆ ಮಾಡ್ತಾರೆ. ಇನ್ನೇನಂದಿರಿ, ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಳ್ಳಿ ಲೈಫ್ ಚಾನಲ್ ಒಂದಕ್ಕೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.